ಹಾಯ್ ಫ್ರೆಂಡ್ಸ್, ನಾವು ನ್ಯೂ ಬೈಕ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ವಿ. ಹಾಗೆ ಹಲವಾರು ಶೋರೂಮ್ಗೆ ಹೋಗಿ ಬೈಕ್ಗಳನ್ನು ನೋಡಿದ್ವಿ, ಹಲವಾರು ಬೈಕ್ ನೋಡಿದ್ವಿ. ಅದರಲ್ಲಿ Bajaj Freedom C N G bike ಬಹಳ ಇಷ್ಟ ಆಯಿತು. ಬುಕ್ ಮಾಡಿ ಬಂದ್ವಿ. ಫೈನಲಾಗಿ ಗಣೇಶ ಹಬ್ಬದ ದಿವಸ ಗಣೇಶನ ಹಬ್ಬದ ದಿವಸ ಬೈಕನ್ನು ತೆಗೆದುಕೊಂಡು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ.
ಜಯ ಜಯ ಗುರು ಮಂಗಲಂ. ಯೋಗಮಹಿತ ಮಾರ್ಗದಾಗಮ ಬೋಧಿಸಿ ಮೇಘನ ಭಾಗ್ಯವ ನಿಂದ ಪಂಡಿತನೇ ಜಯ ಜಯ ಗುರು ಮಂಗಲಂ. ಜಂಗಮ ಗುರುಲಿಂಗ.
ಪೂಜೆ ಆದಮೇಲೆ ಬೈಕ್ ಮೂವ್ ಮಾಡಿದ್ವಿ. ಇದು ಶೋರೂಮಲ್ಲಿ ಕೀ ಕೊಟ್ಟಿರ್ತಕ್ಕಂಥ ಫೋಟೋ, ಇದು ಫ್ಯಾಮಿಲಿ ಫೋಟೋ. ಈ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.